ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ವಿಚಾರವನ್ನು ಕೇಳಿದರೆ ನಿಜವಾಗಲೂ ನೀವು ನಿಬ್ಬೆರಗಾಗುತ್ತೀರಾ. ಏಕೆಂದರೆ ಬಿಗ್ ಬಾಸ್ ವಿನ್ನರ್ ಗೆ ಇದೆಂಥ ಸ್ಥಿತಿ ಎಂದು ಕೂಡ ಹೇಳಿಕೊಳ್ಳುತ್ತೀರಾ. ಹೌದು, ಬಿಗ್ ಬಾಸ್ ವಿನ್ನರ್ ಗೆ ಇದೆಂಥ ಸ್ಥಿತಿ. ಭಿಕ್ಷೆ ಬೇಡುತ್ತಿರುವ ಇವರಿಗೆ ಮೈಯೆಲ್ಲ ಗುಳ್ಳೆಯಾಗಿದೆ. ಹೌದು ವೀಕ್ಷಕರೇ, ಅನೇಕ ಜನರು ಇವರ ಮುಖವನ್ನು ನೋಡಿ ಹೆದರಿದ್ದಾರೆ, ಅನೇಕರು ಓಡಿ ಹೋಗಿದ್ದಾರೆ. ಆದರೆ ರಿಕ್ಷಾ ಚಾಲಕನು ನಟನಿಗೆ ಧನ ಸಹಾಯ ಮಾಡಿದರು. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅನೇಕ ಫೋಟೋಗಳು ಮತ್ತು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಅದರಲ್ಲೂ ಫ್ರ್ಯಾಂಕ್ ವಿಡಿಯೋಗಳು ಸಾಕಷ್ಟು ಸೇಲ್ ಆಗುತ್ತಿದೆ. ಇದನ್ನು ಯಾವುದೋ ಯೂಟ್ಯೂಬರ್ ಮಾಡಿದರೆ ಸಾಮಾನ್ಯ ಎನ್ನಬಹುದು. ಆದರೆ ಸಾಕಷ್ಟು ಜನಪ್ರಿಯತೆ ಪಡೆದವರೇ ಹೀಗೆ ಮಾಡಿದರೆ ಫ್ಯಾನ್ಸ್ಗೆ ಶಾಕ್ ಆಗೋದು ಗ್ಯಾರಂಟಿ. ಈಗಲೂ ಅಂತಹದೊಂದೇ ವಿಡಿಯೋವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ವಿಡಿಯೋ ನೋಡಿದ ನಂತರ ಅನೇಕರಿಗೆ ಶಾಕ್ ಆಗಿದೆ. ವಿಡಿಯೋದಲ್ಲಿ ವ್ಯಕ್ತಿಯೊಬ್ಬ ರಸ್ತೆಯಲ್ಲಿ ಭಿಕ್ಷೆ ಬೇಡುತ್ತಿರುವುದು ಕಂಡು ಬಂದಿದೆ. ಈ ರೀತಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿರುವ ವ್ಯಕ್ತಿ ಪ್ರಸಿದ್ಧ ಮತ್ತು ಜನಪ್ರಿಯ ಸೆಲೆಬ್ರಿಟಿ. ಅವರನ್ನು ನೋಡಿ ರಸ್ತೆಯಲ್ಲಿ ಓಡಾಡುವ ಜನರು ಭಯಗೊಂಡಿದ್ದಾರೆ. ಈ ವಿಡಿಯೋ ವೈರಲ್ ಆಗಿ ಚರ್ಚೆಯಾಗುತ್ತಿದೆ. ವಿಡಿಯೋದಲ್ಲಿ ಇರುವ ವ್ಯಕ್ತಿಯ ಮುಖಕ್ಕೆ ದೊಡ್ಡ ಗುಳ್ಳೆಗಳಿವೆ. ಅನೇಕ ಜನರು ನಟನ ಮುಖವನ್ನು ನೋಡಿ ಹೆದರಿದ್ದಾರೆ, ಅನೇಕರು ಓಡಿ ಹೋಗಿದ್ದಾರೆ. ಆದರೆ ರಿಕ್ಷಾ ಚಾಲಕನು ನಟನಿಗೆ ಧನ ಸಹಾಯ ಮಾಡಿದರು. ಹೌದು ವೀಕ್ಷಕರೇ, ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ನಟ ಬೇರೆ ಯಾರೂ ಅಲ್ಲ, Bigg Boss Marathi season two winner ಆದ ಶಿವ್ ಠಾಕ್ರೆ. ಶಿವ್ ಠಾಕ್ರೆ ಅವರ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಅವರು ಮಾಡಿರೋ ಫ್ರ್ಯಾಂಕ್ ವಿಡಿಯೋ ಯಶಸ್ವಿಯಾಗಿದೆ. ಕೆಲವರು ನೆಚ್ಚಿನ ನಟ ಎದುರಿಗೆ ಬಂದರೂ ಗುರುತಿಸಲಾಗದೆ ಇಲ್ಲವಲ್ಲ ಎಂಬ ಬೇಸರ ಕೂಡ ಅವರು ಮಾಡಿಕೊಂಡಿದ್ದಾರೆ. ಇನ್ನೂ ಕೆಲವರು ಇದು ಸರಿ ಅಲ್ಲ ಎಂದಿದ್ದಾರೆ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮರಾಠಿ ಸೀಸನ್ ಎರಡರ ವಿನ್ನರ್ ಆಗಿರುವ ಶಿವ್ ಠಾಕ್ರೆ ಅವರು ಒಂದು ಫ್ರ್ಯಾಂಕ್ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದರು. ಅದು ವೈರಲ್ ಕೂಡ ಆಗಿದೆ. ಆದರೆ ಇದೊಂದು ಫ್ರ್ಯಾಂಕ್ ವಿಡಿಯೋ ಅಷ್ಟೇ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.